God wants to keep you by His side always.
ದೇವರು ಯಾವಾಗಲೂ ನಿಮ್ಮನ್ನು ತನ್ನ ಪಕ್ಕದಲ್ಲಿ ಇರಿಸಿಕೊಳ್ಳಲು ಬಯಸುತ್ತಾನೆ.
Many times you want God to be at your side.
ಅನೇಕ ಸಾರಿ ನಿಮ್ಮ ಪಕ್ಕದಲ್ಲಿ ದೇವರು ಇರಬೇಕೆಂದು ಬಯಸುತ್ತೀರಿ.
You want God at your side because whenever you call Him, you want Him to serve you and do everything for you.
ನೀವು ದೇವರು ನಿಮ್ಮ ಪಕ್ಕದಲ್ಲಿ ಇರಬೇಕೆಂದು ಬಯಸುತ್ತೀರಿ, ಯಾಕೆಂದರೆ ನೀವು ಕರೆಯುವಾಗಲ್ಲ ಆತನು ನಿಮಗಾಗಿ ಎಲ್ಲ ಕಾರ್ಯಗಳನ್ನು ನಡೆಸುವನು.
But God wants your company,
ಆದರೆ ದೇವರು ನಿಮ್ಮನ್ನು ಆತನು ಬಯಸುತ್ತಾನೆ.
not expecting anything from Him,
ಆತನಿಂದ ಏನೂ ಬಯಸದೆ
but just honoring Him,
ಮತ್ತು ಆತನನ್ನು ಸನ್ಮಾನಿಸುತ್ತಾ, ಆತನನ್ನು ಪ್ರೀತಿಸುತ್ತಾ, ವಂದಿಸುತ್ತಾ, ಆತನನ್ನು ಸ್ತುತಿಸುತ್ತಾ
loving Him, thanking Him, praising Him. God wants you to be with Him always.
ಯಾವಾಗಲೂ ನೀವು ದೇವರೊಂದಿಗಿರಬೇಕೆಂದು ಆತನು ಬಯಸುತ್ತಾನೆ.
That's what you read in Proverbs eight thirty.
ಜ್ಞಾನೋಕ್ತಿ ಎಂಟು ಮೂವತ್ತರಲ್ಲಿ ಅದನ್ನೇ ನಾವು ಓದುತ್ತೇವೆ.
It says, I was constantly at His side.
ನಾನು ನಿರಂತರವಾಗಿ ಆತನ ಹತ್ತಿರದಲ್ಲಿಯೇ ಇದ್ದೇನು ಎಂದು ಅಲ್ಲಿ ಹೇಳಲ್ಪಟ್ಟಿದೆ.
I was filled with delight day after day.
ನಾನು ಯಾವಾಗಲೂ ಅನುದಿನವೂ ಆನಂದದಿಂದ ನಾನು ಸಂತೋಷಿಸುತ್ತಿದ್ದೇನು.
Yes, even though you go through sorrow,
ನಾವು ದುಃಖದ ಮೂಲಕ ನಾವು ಹಾದು ಹೋದರೂ ಕೂಡ,
even though you go through pain,
ನೋವಿನ ಮೂಲಕ ಹೋದರೂ ಕೂಡ,
even though you go through criticism from the wicked people,
ದುಷ್ಟ ಜನರ ಟೀಕೆಗಳ ಮೂಲಕ ಹಾದು ಹೋದರೂ ಕೂಡ,
even though you go through financial troubles,
ಆರ್ಥಿಕ ಸಂಕಷ್ಟಗಳಲ್ಲಿ ಹಾದು ಹೋದರೂ ಕೂಡ, ಆದಾಗ್ಯೂ
yet when you long more than anything, without looking at these things, just to be in the presence of Jesus,
ಈ ಎಲ್ಲ ಕಾರ್ಯಗಳನ್ನು ನೋಡದೆ, ಯಾವುದನ್ನು ನೋಡದೆ ಯೇಸುವಿನ ಪ್ರಸನ್ನತೆಗಾಗಿ ನಿಮ್ಮ ಬಯಕೆ ಹೆಚ್ಚಾಗುವಾಗ
God will make you delight day after day.
ಅನುದಿನವೂ ನೀವು ಆನಂದಿಸುವಂತೆ ಕರ್ತನು ನಿಮಗಾಗಿ ಮಾಡುತ್ತಾನೆ
Nothing of the world will touch you.
ಮತ್ತು ಲೋಕದ ಯಾವುದೂ ನಿಮಗೆ ಮುಟ್ಟದು.
His heavenly presence will make you delight.
ಆತನ ಪರಲೋಕದ ಪ್ರಸನ್ನತೆ ನೀವು ಆನಂದಿಸುವಂತೆ ಮಾಡುತ್ತದೆ.
He will satisfy you in the river of His delights.
ಆತನ ಆನಂದವೆಂಬ ನದಿಯಲ್ಲಿ ನಿಮ್ಮನ್ನು ತೃಪ್ತಿಗೊಳಿಸುತ್ತಾನೆ.
You will never put anything in the world above Jesus.
ಯೇಸುವಿಗಿಂತ ಮೇಲಾಗಿ ನೀವು ಯಾವುದನ್ನು ಈ ಲೋಕದಲ್ಲಿ ಇಡುವುದಿಲ್ಲ.
Jesus will be everything.
ಯೇಸುವೇ ಎಲ್ಲವೂ ಆಗಿರುವರು.
Even if you don't have food,
ನಿಮಗೆ ಆಹಾರವಿಲ್ಲದಿದ್ದರೂ ಕೂಡ
you'll be satisfied by His presence.
ಆತನ ಪ್ರಸನ್ನತೆಯಿಂದ ತೃಪ್ತರಾಗುವಿರಿ.
That's what David says, I'll be satisfied in your presence.
ನಿನ್ನ ಪ್ರಸನ್ನತೆಯಲ್ಲಿ ನಾನು ತೃಪ್ತನಾಗುತ್ತೇನೆ ಎಂದು ಅದಕ್ಕಾಗಿಯೇ ದಾವೀದನು ಹೇಳುತ್ತಾನೆ.
I'll be satisfied by your presence.
ನಿನ್ನ ಪ್ರಸನ್ನತೆಯಿಂದ ನಾನು ತೃಪ್ತಗೊಳ್ಳುವೆನು.
Oh, that's the greatest satisfaction you can have.
ಮತ್ತು ಅದು ಎಲ್ಲಕ್ಕಿಂತ ದೊಡ್ಡ ತೃಪ್ತಿ ನಮಗಿರುತ್ತದೆ.
When you fast and pray,
ನಾವು ಪ್ರಾರ್ಥನೆ ಉಪವಾಸ ಮಾಡುವಾಗ,
especially when you enter the second day, third day,
ವಿಶೇಷವಾಗಿ ಎರಡನೇ ಮತ್ತು ಮೂರನೆಯ ದಿನಕ್ಕೆ ನಾವು ಹೋಗುವಾಗ,
oh, the longing for food, the longing for the world just leaves you.
ಆಹಾರಕ್ಕಾಗಿರುವ ಬಯಕೆ, ಲೋಕಕ್ಕಾಗಿರುವ ಬಯಕೆ ಅದು ಬಿಟ್ಟು ಹೋಗುತ್ತದೆ.
You're lost in the presence of Jesus.
ಯೇಸುವಿನ ಪ್ರಸನ್ನತೆಯಲ್ಲಿ ಕಳೆದು ಹೋಗುತ್ತೇವೆ.
That's the delight.
ಅದುವೇ ಆನಂದ.
I was filled with delight day after day.
ಅನುದಿನವೂ ಆನಂದದಿಂದ ನಾನು ತುಂಬುತ್ತಿದ್ದೇನು.
No worries of the world will be able to touch you.
ಈ ಲೋಕದ ಯಾವ ಚಿಂತೆಗಳು ನಿಮ್ಮನ್ನು ಮುಟ್ಟುವುದಕ್ಕೆ ಸಾಧ್ಯವಿಲ್ಲ.
Problems may be there.
ಅಲ್ಲಿ ಸಮಸ್ಯೆಗಳು ಇರಬಹುದು, ಆದರೆ ಅವುಗಳು ನಿಮ್ಮನ್ನು ಮುಟ್ಟುವುದಿಲ್ಲ.
They will never touch you. Will you pray, Lord, I must be constantly by your side?
ನಿನ್ನ ಪಕ್ಕದಲ್ಲಿ ನಿರಂತರವಾಗಿ ನಾನು ಇರುವಂತೆ ಸಹಾಯ ಮಾಡು ಎಂದು ನೀವು ಪ್ರಾರ್ಥನೆ ಮಾಡುವೀರಾ?
That's why the psalmist says,
ಅದಕ್ಕಾಗಿ ಕೀರ್ತನೆಗಾರನು ಹೇಳುತ್ತಾನೆ,
Psalm sixteen and verse eight,
ಕೀರ್ತನೆ ಹದಿನಾರು ಎಂಟರಲ್ಲಿ,
I have kept my eyes always on the Lord,
ಯಾವಾಗಲೂ ನನ್ನ ಕಣ್ಣುಗಳು ಯೆಹೋವನನ್ನೇ ದೃಷ್ಟಿಸುತ್ತಾ ಇರುತ್ತವೆ ಎಂದು ಹೇಳಲ್ಪಟ್ಟಿದೆ.
not on my promotion,
ನನ್ನ ಬಡತಿಯ ಮೇಲಲ್ಲ,
not on my fame,
ನನ್ನ ಮುಖದ ಮೇಲಲ್ಲ,
not on money,
ಹಣದ ಮೇಲಲ್ಲ,
not on what people say.
ಜನರು ಹೇಳುವುದರ ಮೇಲಲ್ಲ.
My eyes are always upon the Lord,
ನನ್ನ ಕಣ್ಣುಗಳು ಕರ್ತನ ಮೇಲೆ ಯಾವಾಗಲೂ ಇವೆ,
constantly at His side.
ಯಾವಾಗಲೂ ಆತನ ಪಕ್ಕದಲ್ಲಿಯೇ ಇವೆ.
And He is on my right-hand side.
ಆತನು ನನ್ನ ಬಲಗಡೆಯಲ್ಲಿ ಇದ್ದಾನೆ.
That means you are standing on the left always and Jesus on the right always.
ಮತ್ತು ಅದರ ಅರ್ಥವೇನೆಂದರೆ ನೀವು ಎಡಗಡೆಯಲ್ಲಿ ನಿಂತುಕೊಂಡಿದ್ದೀರಾ, ಯೇಸು ಯಾವಾಗಲೂ ಬಲಗಡೆಯಲ್ಲಿ ಇದ್ದಾರೆ.
Nothing of the world, no problems of the world will ever shake you.
ಈ ಲೋಕದ ಯಾವ ಸಮಸ್ಯೆಗಳು ನಿಮ್ಮನ್ನು ಕದಲಿಸುವುದಕ್ಕೆ ಸಾಧ್ಯವೇ ಇಲ್ಲ.
David says, I will never be shaken.
ದಾವೀದನು ಹೇಳುತ್ತಾನೆ, ನಾನು ಕದಲುವುದೇ ಇಲ್ಲ,
I will not be shaken.
ನಾನು ಕದಲುವುದಿಲ್ಲ.
God wants to give you this grace
ದೇವರು ಈ ಕೃಪೆ ನಿಮಗೆ ಕೊಡಲು ಬಯಸುತ್ತಾನೆ
when you are in His presence.
ನೀವು ಆತನ ಸನ್ನಿಧಿಯಲ್ಲಿ ಇರುವಾಗ.
Proverbs eight twelve says,
ಜ್ಞಾನೋಕ್ತಿ ಎಂಟು ಹನ್ನೆರಡರಲ್ಲಿ ಹೇಳಲ್ಪಟ್ಟಿದೆ,
God's wisdom will dwell with you.
ದೇವರ ಜ್ಞಾನ ನಿಮ್ಮಲ್ಲಿ ವಾಸ ಮಾಡುತ್ತದೆ.
And First Corinthians one twenty-four says,
ಮತ್ತು ಮೊದಲನೇ ಕೊರಿಂಥ ಒಂದು ಇಪ್ಪತ್ನಾಲ್ಕರಲ್ಲಿ ಹೇಳಲ್ಪಟ್ಟಿದೆ,
Christ, the power of God and the wisdom of God will dwell with you.
ದೇವರ ಬಲ ಜ್ಞಾನವಾಗಿರುವ ಕ್ರಿಸ್ತನು ನಿಮ್ಮಲ್ಲಿ ವಾಸ ಮಾಡುತ್ತಾನೆ ಎಂದು ಹೇಳಲ್ಪಟ್ಟಿದೆ.
James one seventeen.
ಯಾಕೋಬ ಒಂದು ಹದಿನೇಳರಲ್ಲಿ,
Every good and perfect gift from heaven will dwell with you.
ಮೇಲಿನಿಂದ ಬರುವ ಎಲ್ಲ ಒಳ್ಳೆಯ ಪರಿಪೂರ್ಣ ವರಗಳು ನಿಮ್ಮಲ್ಲಿ ವಾಸ ಮಾಡುತ್ತವೆ.
May God keep Keep you in His presence.
ದೇವರು ತನ್ನ ಪ್ರಸನ್ನತೆಯಲ್ಲಿ ನಿಮ್ಮನ್ನು ಕಾಪಾಡಲಿ.
Long for it.
ಅದನ್ನೇ ಬಯಸಿರಿ.
Live in the presence of Jesus.
ಯೇಸುವಿನ ಪ್ರಸನ್ನತೆಯಲ್ಲಿ ಜೀವಿಸಿರಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.